Amazon ಸ್ಥಾಪಕ ಜೆಫ್ ಬೆಜೋಸ್ ಮತ್ತು ಫ್ಯಾಷನ್ ಪತ್ರಕರ್ತೆ ಲಾರೆನ್ ಸಾಂಚೆಜ್ ಅವರ ವಿವಾಹ ಕಾರ್ಯಕ್ರಮ ಅತ್ಯಂತ ವೈಭವದಿಂದ ನಡೆದಿದೆ. ಮೂರು ದಿನಗಳ ಕಾಲ ನಡೆದ ಈ ಅದ್ಧೂರಿ ಸಮಾರಂಭ ವಿಶ್ವದಾದ್ಯಂತ ಗಮನ ಸೆಳೆದಿದೆ, ಭಾರೀ ಸುದ್ದಿಯಾಗಿದೆ. ಈ ವಿವಾಹದ ಕುರಿತಾದ ಪ್ರಮುಖ ವಿವರಗಳನ್ನು ನೋಡೋದಾದ್ರೆ, ಇಟಲಿಯ Venice ನಲ್ಲಿ ನಡೆದ ಈ ಅದ್ದೂರಿ ವಿವಾಹ ಸಮಾರಂಭಕ್ಕೆ ಸುಮಾರು ನಲವತ್ತು ಮಿಲಿಯನ್ ಯೂರೋಗಳಿಂದ ನಲವತ್ತೆಂಟು ಮಿಲಿಯನ್ ಯೂರೋಗಳವರೆಗೆ, ಅಂದರೆ ಮುನ್ನೂರ ತೊಂಬತ್ತೊಂಬತ್ತು ಪಾಯಿಂಟ್ ಎರಡು ನಾಲ್ಕು ಕೋಟಿ ರೂಪಾಯಿಯಿಂದ ನಾನೂರ ಎಪ್ಪತ್ತೊಂಬತ್ತು ಪಾಯಿಂಟ್ ಒಂದು ಕೋಟಿ ರೂಪಾಯಿಗಳವರೆಗೆ ವೆಚ್ಚವಾಗಿದೆ ಅಂತ ವರದಿಯಾಗಿದೆ. ಇಟಲಿಯ ವೆನೆಟೋ ಪ್ರದೇಶದ ಅಧ್ಯಕ್ಷ ಲೂಕಾ ಝಯಾ ಈ ಮಾಹಿತಿಯನ್ನು ಬಹಿರಂಗಪಡಿಸಿದ್ದಾರೆ. ಇಟಲಿಯ ಪ್ರವಾಸೋದ್ಯಮ ಸಚಿವಾಲಯದ ಅಧ್ಯಯನದ ಪ್ರಕಾರ ಈ ವಿವಾಹದ ಒಟ್ಟಾರೆ ಆರ್ಥಿಕ ಪ್ರಭಾವ ಒಂಬೈನೂರ ಐವತ್ತೇಳು ಮಿಲಿಯನ್ ಯೂರೋ, ಅಂದರೆ ಒಂಬೈನೂರ ಐವತ್ತೈದು ಪಾಯಿಂಟ್ ಎರಡು ನಾಲ್ಕು ಕೋಟಿ ರೂಪಾಯಿಗಳಷ್ಟಾಗಿದ್ದು, ಇದರಲ್ಲಿ ಎಂಟುನೂರ ತೊಂಬತ್ತಾರು ಮಿಲಿಯನ್ ಯೂರೋ ಅಂದರೆ ಎಂಟುನೂರ ತೊಂಬತ್ನಾಲ್ಕು ಪಾಯಿಂಟ್ ಎರಡು ಐದು ಕೋಟಿ ರೂಪಾಯಿ ಮಾಧ್ಯಮಗಳ ಪ್ರಚಾರದಿಂದ ಬಂದ ಲಾಭವಾಗಿದೆ. ಹೋಟೆಲ್ ಮತ್ತು ಸ್ಥಳದ ವೆಚ್ಚ ಇಪ್ಪತ್ತೆಂಟು ಪಾಯಿಂಟ್ ನಾಲ್ಕು ಮಿಲಿಯನ್ ಯೂರೋ ಅಂದರೆ ಇಪ್ಪತ್ತೆಂಟು ಪಾಯಿಂಟ್ ಮೂರು ಐದು ಕೋಟಿ ರೂಪಾಯಿ ಮತ್ತು ಸಾರಿಗೆ ಹಾಗೂ ಇತರ ವೆಚ್ಚಗಳ ವೆಚ್ಚ ಹದಿನೇಳು ಪಾಯಿಂಟ್ ಆರು ಮಿಲಿಯನ್ ಯೂರೋ ಅಂದರೆ ಹದಿನೇಳು ಪಾಯಿಂಟ್ ಐದು ಏಳು ಕೋಟಿ ರೂಪಾಯಿಯಷ್ಟು ಅಂದಾಜಿಸಲಾಗಿದೆ. ಈ ವಿವಾಹದ ಆಚರಣೆಗಳು ಮೂರು ದಿನಗಳ ಕಾಲ ನಡೆದವು. ಮೊದಲ ದಿನ ಅಂದರೆ ಗುರುವಾರ ಸಂಜೆ ಕೆನ್ನರೆಜಿಯೋ ಕೇಂದ್ರ ಜಿಲ್ಲೆಯಲ್ಲಿರುವ ಹದಿನಾರನೇ ಶತಮಾನದ ವರ್ಣಚಿತ್ರಕಾರ ಟೆಂಟರೆಟ್ಟೋ ಅವರ ಕಲಾಕೃತಿಯನ್ನು ಹೊಂದಿರುವ ಮಡೆನ್ನಾ ಡೆಲ್ ಓಟೋ ಎಂಬ ಮಧ್ಯಕಾಲೀನ ಚರ್ಚ್ನ ಆವರಣದಲ್ಲಿ ಮೊದಲ ಸಮಾರಂಭ ನಡೆಯಿತು. ಎರಡನೇ ದಿನ ಶುಕ್ರವಾರ ನವಜೋಡಿ ಸೇಂಟ್ ಮಾರ್ಕ್ ಸ್ಕ್ವೇರ್ ಎದುರಿನ ಸಣ್ಣ ದ್ವೀಪವಾದ ಸ್ಯಾನ್ ಜಿಯೋರ್ಜಿಯೋದಲ್ಲಿ ಉಂಗುರಗಳನ್ನು ಬದಲಾಯಿಸಿಕೊಂಡರು. ಇಟಲಿಯ ಟೆನರ್ ಆಂಡ್ರಿಯಾ ಬೊಸೆಲ್ಲಿ ಅವರ ಪುತ್ರ ಮ್ಯಾಟಿಯೋ ಬೊಸೆಲ್ಲಿ ಹಾಡಿನೊಂದಿಗೆ ಈ ಸಮಾರಂಭ ವಿಜೃಂಭಣೆಯಿಂದ ನಡೆಯಿತು. ಲಾರೆನ್ ಸಾಂಚೆಜ್ ಅವರು ಡೋಲ್ಸ್ ಮತ್ತು ಗಬ್ಬಾನ ವಿನ್ಯಾಸಗೊಳಿಸಿದ ಹೈನೆಕ್ ಉಡುಪನ್ನು ಧರಿಸಿದ್ರು. ಇದು ಸಾವಿರದ ಒಂಬೈನೂರ ಐವತ್ತೆಂಟರ ಹೌಸ್ ಬೋಟ್ ಚಿತ್ರದಲ್ಲಿ ಸೋಫಿಯಾ ಲಾರೆನ್ ಧರಿಸಿದ್ದ ಉಡುಪನ್ನು ಹೋಲುವಂತಿತ್ತು. ಮೂರನೇ ದಿನ ಶನಿವಾರ ವೆನಿಷಿಯನ್ ಗಣರಾಜ್ಯದ ಕಾಲದಲ್ಲಿ ಹಡಗುಗಳನ್ನು ನಿರ್ಮಿಸ್ತಾ ಇದ್ದ ಆರ್ಸೆನಲ್ ಎಂಬ ಹಳೆಯ ಹಡಗುಗಟ್ಟಿಯಲ್ಲಿ ಮುಖ್ಯ ಪಾರ್ಟಿ ನಡೆಯಿತು. ವಿಶ್ವದ ಹಲವಾರು ಖ್ಯಾತನಾಮರು ಈ ಕಾರ್ಯಕ್ರಮದಲ್ಲಿ ಪ್ರದರ್ಶನ ನೀಡಿದ್ರು. ಬೆಜೋಸ್ ಮತ್ತು ಸಾಂಚೆಜ್ ಅವರು ಸಾಂಪ್ರದಾಯಿಕ ಮದುವೆಯ ಉಡುಗೊರೆಗಳ ಬದಲು ವೆನೇಷಿಯನ್ ಸಂಸ್ಥೆಗಳಿಗೆ ದಾನ ನೀಡಿದ್ದಾರೆ. ಲಗೂನ್ ಪರಿಸರ ವ್ಯವಸ್ಥೆಯನ್ನು ಅಧ್ಯಯನ ಮಾಡುವ ಶೈಕ್ಷಣಿಕ ಸಂಸ್ಥೆ ಕೊರಿಲಾ, ಯುನೆಸ್ಕೋದ ಸ್ಥಳೀಯ ಕಚೇರಿ ಮತ್ತು Venice ಇಂಟರ್ನ್ಯಾಷನಲ್ ಯೂನಿವರ್ಸಿಟಿಗಳಿಗೆ ತಲಾ ಒಂದು ಮಿಲಿಯನ್ ಯೂರೋ ಅಂದರೆ ಒಂಬತ್ತು ಪಾಯಿಂಟ್ ಒಂಬತ್ತು ಎಂಟು ಕೋಟಿ ರೂಪಾಯಿಗಳಂತೆ ಒಟ್ಟು ಮೂರು ಮಿಲಿಯನ್ ಯೂರೋ ಅಂದರೆ ಇಪ್ಪತ್ತೊಂಬತ್ತು ಪಾಯಿಂಟ್ ಒಂಬತ್ತು ನಾಲ್ಕು ಕೋಟಿ ರೂಪಾಯಿಯನ್ನ ದಾನವಾಗಿ ನೀಡಿದ್ದಾರೆ. ವಿವಾಹಕ್ಕೆ ಆಗಮಿಸುವ ಅತಿಥಿಗಳನ್ನು ಕೂಡ ಉಡುಗೊರೆಗಳ ಬದಲು ದಾನ ಮಾಡುವಂತೆ ಕೋರಲಾಗಿದೆ. ಈ ಅದ್ಧೂರಿ ವಿವಾಹ ಸಮಾರಂಭದಲ್ಲಿ ಹಲವಾರು ಗಣ್ಯರು ಭಾಗವಹಿಸಿದ್ರು. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಅವರ ಪುತ್ರಿ ಇವಾಂಕಾ ಟ್ರಂಪ್ ಮತ್ತು ಅವರ ಪತಿ ಜಾರೆಡ್ ಕುಶ್ನರ್ ಪ್ರಮುಖ ಅತಿಥಿಗಳಲ್ಲಿ ಒಬ್ಬರಾಗಿದ್ದರು. Bill Gates, Orlando Bloom, Tom Brady, Jordan Rani, Oprah Winfrey, Kris Jenner, Kim ಮತ್ತು Khloe Kardashian, ಡೋಲ್ಸ್ ಮತ್ತು ಗಬ್ಬಾನದ ಡೊಮಿನಿಕೋ ಡೋಲ್ಸ್ ಮುಂತಾದವರು ಉಪಸ್ಥಿತರಿದ್ದರು. ಬೆಜೋಸ್ ಮತ್ತು ಸಾಂಚೆಜ್ ಅವರು ಬುಧವಾರ ಹೆಲಿಕಾಪ್ಟರ್ ಮೂಲಕ ವೆನಿಸ್ಗೆ ಆಗಮಿಸಿದ್ರು. ವಿವಾಹದ ಆಚರಣೆಗಳಿಗಾಗಿ ವೆನಿಸ್ನ ಅತ್ಯಂತ ಐಷಾರಾಮಿ ಹೋಟೆಲ್ಗಳನ್ನು ಬುಕ್ ಮಾಡಲಾಗಿತ್ತು. ಗ್ಯೂಡೆಕಾ ದ್ವೀಪದಲ್ಲಿರುವ ಸಿಪ್ರಿಯಾನಿ ಮತ್ತು ಸೇಂಟ್ ಮಾರ್ಕ್ ಸ್ಕ್ವೇರ್ ಬಳಿಯ ಸೇಂಟ್ ರೆಜಿಸ್ ಅವುಗಳಲ್ಲಿ ಸೇರಿವೆ. ಬೆಜೋಸ್ ಮತ್ತು ಸಾಂಚೆಜ್ ಅವರು ಸುಪ್ರಸಿದ್ಧ ಆಮನ್ ಹೋಟೆಲ್ನಲ್ಲಿ ವಾಸ್ತವ್ಯ ಹೂಡಿದ್ರು. ಅಲ್ಲಿ ಗ್ರ್ಯಾಂಡ್ ಕೆನಾಲ್ ನೋಟವನ್ನ ಹೊಂದಿರುವ ಕೊಠಡಿಗಳ ಬಾಡಿಗೆ ಪ್ರತಿ ರಾತ್ರಿಗೆ ಕನಿಷ್ಠ ನಾಲ್ಕು ಸಾವಿರ ಯೂರೋ, ಅಂದ್ರೆ ಸುಮಾರು ನಾಲ್ಕು ಲಕ್ಷ ರೂಪಾಯಿಗಳಷ್ಟಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಟ ಜಾರ್ಜ್ ಕ್ಲೂನಿ ಅವರ ವಿವಾಹ ಇದೇ ಹೋಟೆಲ್ನಲ್ಲಿ ನಡೆದಿತ್ತು. ಜೆಫ್ ಬೆಜೋಸ್ ಅವರ ಮದುವೆಗೆ ವೆನಿಸ್ನ ಜನ ವಿರೋಧ ವ್ಯಕ್ತಪಡಿಸಿ ಪ್ರತಿಭಟನೆಗಳನ್ನು ನಡೆಸಿದ್ದಾರೆ. ನೋ ಸ್ಪೇಸ್ ಫಾರ್ ಬೆಜೋಸ್ ಎಂಬ ಗುಂಪಿನ ಕಾರ್ಯಕರ್ತರೊಬ್ಬರು ಈ ಮದುವೆ ಹೊರಗಿನವರು ಒಂದಿಡೀ ನಗರವನ್ನು ಆಕ್ರಮಿಸಿಕೊಳ್ತಿರುವ ಸಂಕೇತ, Venice ಈಗ ಕೇವಲ ಒಂದು ಆಸ್ತಿಯಾಗಿದೆ ಮತ್ತದನ್ನ ಕೇವಲ ಪ್ರದರ್ಶನಕ್ಕಿಟ್ಟ ಸ್ಥಳದಂತೆ ನಡೆಸಿಕೊಳ್ಳಲಾಗ್ತಿದೆ ಅಂತ ಹೇಳಿದ್ದಾರೆ. ಭದ್ರತೆ ಕಾರಣಗಳಿಂದ ಶನಿವಾರದ ಕಾರ್ಯಕ್ರಮದ ಸ್ಥಳವನ್ನೂ ಬದಲಾಯಿಸಲಾಗಿತ್ತು ಅಂತ ವರದಿಯಾಗಿದೆ. ಎಲ್ಲಾ ಟೀಕೆಗಳ ನಡುವೆಯೂ ವೆನಿಸ್ನ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಈ ಅದ್ಧೂರಿ ವಿವಾಹವನ್ನ ಸಮರ್ಥಿಸಿಕೊಂಡಿದ್ದಾರೆ. ಇದು ಪ್ರವಾಸೋದ್ಯಮವನ್ನು ಉತ್ತೇಜಿಸುತ್ತೆ ಮತ್ತು ಸ್ಥಳೀಯ ವ್ಯಾಪಾರಗಳಿಗೆ ಆರ್ಥಿಕ ಲಾಭವನ್ನ ನೀಡುತ್ತೆ ಅಂತ ಹೇಳಿದ್ದಾರೆ. ನಮ್ಮ ಪ್ರಪಂಚ ವೈರುಧ್ಯಗಳ ಆಗರ. ಇಲ್ಲಿ ಹೊತ್ತೂಟಕ್ಕೂ ಗತಿ ಇಲ್ಲದವರು, ಹೊಟ್ಟೆಗೆ ಏನೂ ಸಿಗದೆ ಕೊನೆಗೆ ಮಣ್ಣು ಮರಳನ್ನ ಬಾಯಿಗೆ ಹಾಕೊಳ್ಳೋರು, ತಲೆ ಮೇಲೆ ಸೂರಿಲ್ಲದೆ ಬೀದಿ ಬೀದಿಗಳಲ್ಲಿ ರಾತ್ರಿ ಕಳೆಯೋರು, ಮೈ ಮುಚ್ಚೋಕೆ ಬೇಕಾದಷ್ಟು ಕನಿಷ್ಠ ಬಟ್ಟೆ ಕೂಡ ಇಲ್ದವರದ್ದು ಒಂದು ಕತೆ ಆದ್ರೆ, ಇರುವ ರಾಶಿಗಟ್ಲೆ ದುಡ್ಡನ್ನ ಚಿಂದಿ ಉಡಾಯಿಸಲು ಕಾರಣಕ್ಕಾಗಿ ಕಾಯೋರದ್ದು ಮತ್ತೊಂದು ವರ್ಗ. ಒಂದ್ ಕಡೆ ಆಫ್ರಿಕಾ, ಫಲಸ್ತೀನ್ ಮತ್ತಿತರ ದೇಶಗಳ ಮಕ್ಕಳ ಘೋರ ಹಸಿವು, ಇನ್ನೊಂದ್ ಕಡೆ ಜೆಫ್ ಬೆಜೋಸ್ರಂತಹ ಭಯಂಕರ ಸಿರಿವಂತರ ಭಯಾನಕ ಶೋಕಿಗಳು. ಏನೇ ಆದ್ರೂ ಜೆಫ್ ಬೆಜೋಸ್ ಅವರ ಈ ಅದ್ದೂರಿ ವಿವಾಹ ನಮ್ಮ ಮುಖೇಶ್ ಅಂಬಾನಿ ಪುತ್ರನ ಮದುವೆಯ ಅದ್ದೂರಿತನದ ಹತ್ರವೂ ಸುಳಿಯೋದಿಲ್ಲ. ಅಂಬಾನಿ ಪುತ್ರನ ಮದುವೆಗೆ ಯಾರ ಮದುವೆನೂ ಸಾಟಿಯಲ್ಲ. ಅನಂತ್ ಅಂಬಾನಿಯ ತಿಂಗಳಗಟ್ಟಲೆ ನಡೆದ ಮದುವೆ ಸಮಾರಂಭಗಳಿಗೆ ಆಗಿರುವ ಖರ್ಚು ಐದು ಸಾವಿರ ಕೋಟಿಗೂ ಹೆಚ್ಚು. ಅಂದ್ರೆ ಜೆಫ್ ಬೆಜೋಸ್ ಮಾಡಿದ್ದೇ ಭಯಂಕರ ಖರ್ಚು ಅಂತ ಇಡೀ ವಿಶ್ವ ಅಚ್ಚರಿಪಟ್ಟಿದ್ರೆ, ಅಂಬಾನಿ ಪುತ್ರನ ಮದುವೆಗೆ ಖರ್ಚಾಗಿದ್ದು ಅದರ ಕನಿಷ್ಠ ಹತ್ತು ಪಟ್ಟು. ಅಂದ್ರೆ ಮದುವೆಗೆ ಖರ್ಚು ಮಾಡೋ ವಿಷಯದಲ್ಲಿ ನಾವೇ ವಿಶ್ವಗುರು, ಆ ವಿಷಯದಲ್ಲಿ ನಮ್ಮನ್ನ ಸೋಲ್ಸೋರು ಯಾರೂ ಇಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.